Narayanaguru Urban Cooperative Bank Limited Udupi, ಬಿಲ್ಲವರ ಸೇವಾ ಸಂಘ ಬನ್ನಂಜೆ ಉಡುಪಿ ಮತ್ತು ಸಮಾಜದ ಎಲ್ಲ ಸಂಘ ಸಂಸ್ಥೆಗಳ ಸಹಕಾರದೊಂದಿಗೆ ನಾರಾಯಣ ಗುರುಗಳ 171ನೇ ಜನ್ಮ ದಿನಾಚರಣೆಯ ಅಂಗವಾಗಿ ಬ್ರಹ್ಮಶ್ರೀ ನಾರಾಯಣ ಗುರುಸ್ವಾಮಿ ಕನ್ನಡ ಚಲನಚಿತ್ರದ ಪ್ರದರ್ಶನ ದಿನಾಂಕ 7-9-2025ನೇ ಸಂಜೆ 6 ಗಂಟೆಗೆ. ಸ್ಥಳ ನಾರಾಯಣಗುರು ಅಡಿಟೋರಿಯಂ ಬನ್ನಂಜೆ ಉಡುಪಿ.
ಅಮ್ಮ, ಅವ್ರನ್ನ ನೋಡಿ ನಾವ್ಯಾಕೆ ಬಚ್ಚಿಟ್ಕೋಬೇಕು?
ಅವರು ಮೇಲ್ಜಾತಿಯವರು, ಅವ್ರ ಎದುರುಗಡೆ ನಮ್ಮಂಥ ಕೀಳ್ ಜಾತಿಯವರು ಎದೆಗ್ ಬಟ್ಟೆ ಹಾಕೊಂಡು ಹೋಗ್ಬಾರ್ದಪ್ಪ.
ಹೆಂಡತಿ ಮಕ್ಕಳು ಹಸಿವಿನಿಂದ ಅಳ್ತಾ ಇದ್ದಾರೆ. ಒಲೆಗ್ ಬೆಂಕಿ ಹಚ್ಚಿ 3 ದಿನ ಆಗೋಯ್ತು.
ಹಿಂಗೆ ಆದ್ರೆ ಹೆಂಡತಿ ಮಕ್ಕಳನ್ನ ಕಟ್ಕೊಂಡು ಸಮುದ್ರಕ್ಕೆ ಹಾರ್ಬೇಕಾಗತ್ತೆ. ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ. ಯಾರ್ ದಾರಿ ತೋರಿಸ್ತಾರೆ ಇದಕ್ಕೆಲ್ಲ?
ಮೇಲು ಜಾತಿಯವರ ಅಹಂಕಾರನ ತುಳಿಯೋಕೆ, ಕೀಳು ಜಾತಿಯವರ ನಗುವನ್ನ ನೋಡೋಕೆ ಅವರಂಥ ಗುರುಗಳು ನಮಗ್ ಬೇಕು.
ಜೈ ಜೈ ಗುರುದೇವ ನಾರಾಯಣ ಗುರುದೇವ, ಜೈ ಜೈ ಗುರುದೇವ ನಾರಾಯಣ ಗುರುದೇವ.
ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ನೀವು ಕಟ್ಟಿದ ದೇವಸ್ಥಾನನ ಇಡೀ ಲೋಕನೇ ಹೊಗಳ್ತಾ ಇದೆ.
ಮಹಾತ್ಮ ಗಾಂಧೀಜಿಗೆ, ಮಹಾತ್ಮ ಗಾಂಧೀಜಿಗೆ.
ಎಲ್ರೂ ಒಂದೇ ಜಾತಿ, ಒಂದೇ ಮತ, ಒಂದೇ ದೇವರು ಅಂತ ಇಡೀ ಜಗತ್ತಿಗೆ ಸಾರೋಣ.
ಒಂದೇ ಜಾತಿ, ಒಂದೇ ಮತ, ಒಂದೇ ದೇವರು, ಒಂದೇ ದೇವರು.
ಬ್ರಹ್ಮಶ್ರೀ ಗುರುಸ್ವಾಮಿ ನಾರಾಯಣ ಗುರುಸ್ವಾಮಿ, ಬ್ರಹ್ಮಶ್ರೀ ಗುರುಸ್ವಾಮಿ ನಾರಾಯಣ ಗುರುಸ್ವಾಮಿ.
ಸರ್ವರಿಗೂ ಆದರದ ಸ್ವಾಗತ. ಉಚಿತ ಪ್ರವೇಶ ಕೂಪನ್ ಅನ್ನು ಬ್ಯಾಂಕ್ ಅಥವಾ ಬನ್ನಂಜೆ ಸಂಘದಲ್ಲಿ ಪಡೆದುಕೊಳ್ಳಬಹುದು. ನಿಗದಿತ ಸಮಯಕ್ಕೆ ಸರಿಯಾಗಿ ಆರಂಭ ಆಗುವ ಕಾರಣ ಅರ್ಧ ಗಂಟೆ ಮುಂಚಿತವಾಗಿ ಬಂದು ಆಸನ ಕಾಯ್ದಿರಿಸಿಕೊಳ್ಳಿ.